ಹೊರಗೆ ಬಿದ್ದ ಕತ್ತೆಯ ಭಂಡಾರ. ಲಿಂಗಾಪುರ ಎಂಬ ಗ್ರಾಮದಲ್ಲಿ ರಾಮಯ್ಯ ಎಂಬ ಅಗಸನೊಬ್ಬನು ಇದ್ದನು. ಆ ಊರಿನವರ ಬಟ್ಟೆ ಹೊಗೆದು ಅವರು ಕೊಡುವ ಹಣದಲ್ಲಿ ಜೀವನ ಸಾಗಿಸುತ್ತಿದ್ದನು. ಬರುತ್ತಿದ್ದ ಅವನ ಸಂಪಾದನೆ ಕುಟುಂಬದ ಅವಸರಗಳಿಗೆ ಸರಿಹೋಗುತ್ತಿರಲಿಲ್ಲ. ಆ ಅಗಸನ ಬಳಿ ಎರಡು ಕತ್ತೆಗಳು ಇದ್ದವು. ಅವು ದಿನವೂ ಬಟ್ಟೆಗಳನ್ನು ಮನೆಯಿಂದ ಕೆರೆಗೆ, ಕೆರೆದಿಂದ ಮನೆಗೆ ಹೊತ್ತುಕೊಂಡು ಹೋಗುತ್ತಾ ಅವನಿಗೆ ಸಹಾಯ ಮಾಡುತ್ತಿದ್ದವು. ಸ್ವಲ್ಪ ದಿನಗಳ ನಂತರ ಆ ಎರಡು ಕತ್ತೆಗಳಲ್ಲಿ ಒಂದು ಕತ್ತೆಗೆ ತುಂಬಾ ವಯಸ್ಸಾಗಿ ಮುದುಕಿ ಆಗಿಬಿಟ್ಟಿತು. ಅದು ಮುಂದಿನ ಹಾಗೆ ಮೂಟೆ ಹೊರೆಯಲು ಆಗದಂತಾಯಿತು. ಕಾಲುಗಳಲ್ಲಿ ಶಕ್ತಿ ಇಲ್ಲದೆ ಎಲ್ಲೆಂದರೆ ಅಲ್ಲಿ ಕುಸಿದು ಬೀಳುತ್ತಿತ್ತು. ಅಗಸ ರಾಮಯ್ಯ ಆ ಮುದುಕಿ ಕತ್ತೆಯನ್ನು ಒಂದು ಕಚುಕನಿಗೆ ಮಾರಿಬಿಡೋಣ ಎಂದು ನಿರ್ಣಯಿಸಿಕೊಂಡನು. ಅಗಸನ ಉದ್ದೇಶವನ್ನು ಕಂಡುಹಿಡಿದ ಮುದುಕಿ ಕತ್ತೆ,
ಓ ಯಜಮಾನ, ಇದೇನಾದರೂ ನಿಮಗೆ ನ್ಯಾಯವಾಗಿದೆಯೇ? ಇಷ್ಟು ಕಾಲ ನನಗೆ ಶಕ್ತಿ ಇದ್ದಷ್ಟು ದಿನ ನಿನಗೆ ಸೇವೆ ಮಾಡುತ್ತಾ ಬಂದೆ. ಈಗ ಮುದುಕಿ ಆದನೆಂದು ಕಚುಕನಿಗೆ ಮಾರುತ್ತೀಯಾ ಎಂದು ಅಳುತ್ತಿತ್ತು. ಅದಕ್ಕೆ
ಅಗಸನು ಉತ್ತರಿಸುತ್ತಾ,
ಮಾರದೆ ನನ್ನ ಏನು ಮಾಡು ಅಂತೀಯ? ನನ್ನ ಸಂಪಾದನೆ ನನಗೆ ಸಾಲುತ್ತಿಲ್ಲ. ನಿನ್ನ ಕುರಿಸಿ ಹೇಗೆ ಸಾಕಬಲ್ಲೆ? ನಿನಗೆ ಇಡುತ್ತಿರುವ ತಿಂಡಿ ಕೂಡ ವ್ಯರ್ಥ.
ಎಂದು ಕೂಗಾಡಿದನು. ಆಗ ಆ ಕತ್ತೆ ಅಳುತ್ತಾ,
ಅಯ್ಯ, ಇಷ್ಟು ಕಾಲ ನಿನ್ನೊಡನೆಯೇ ಇದ್ದೆ, ಕಷ್ಟವನ್ನು ಬಚ್ಚಿಡದೆ ನಿನಗೆ ದುಡಿದೆ. ನನ್ನ ಮೇಲೆ ದಯ ತೋರಿಸಿ ಕಚುಕನಿಗೆ ಮಾರಬೇಡ.
ಎಂದು ಬೇಡಿಕೊಂಡಿತು. ಆ ಕತ್ತೆ ಪದೇ ಪದೇ ಬೇಡಿಕೊಂಡಿದ್ದಕ್ಕೆ ಆ ಅಗಸನಿಗೆ ಮನಸ್ಸು ಕರಗಿತು.
ಸರಿ, ಭಯಪಡಬೇಡ. ಕಚುಕನಿಗೆ ನಿನ್ನನ್ನು ಕೊಡುವುದಿಲ್ಲ. ಹಾಗೇ ಅಂತ ನಿನ್ನ ದಿನ ಮೇಪಿಸಲಾರೆ. ಏನೋ ಒಂದು ಉಪಾಯ ಮಾಡಿ ನಿನ್ನನ್ನು ಹೊರಗೆ ಹಾಕುತ್ತೇನೆ.
ಎಂದನು ಅಗಸ. ಅಗಸ ಆ ಮಾತುಗಳನ್ನು ಹೇಳಿದಾಗ ಕತ್ತೆಗೆ ಧೈರ್ಯ ಬಂದಿತು.
ಅಬ್ಬಾ, ನನ್ನ ಯಜಮಾನ ನನ್ನ ಮೇಲೆ ದಯ ತೋರಿಸಿದನು. ಕಚುಕನ ಕೈಗೆ ಸಿಗದೆ ಬದುಕಿದೇನು.
ಎಂದು ತನ್ನಲ್ಲಿ ತಾನು ಅಂದುಕೊಳ್ಳುತ್ತಾ ಮೂಲೆಯಲ್ಲಿ ಹೋಗಿ ಕುಳಿತುಕೊಂಡಿತು. ಹಾಗೆಯೇ ಸ್ವಲ್ಪ ದಿನಗಳು ಕಳೆಯಿತು. ಯಾವ ಕೆಲಸವೂ ಮಾಡದೆ ಮನೆಯಲ್ಲಿ ಸುಮ್ಮನೆ ಕುಳಿತಿರುವ ಆ ಮುದುಕಿ ಕತ್ತೆಯನ್ನು ಸಾಕುವುದು ಅಗಸನಿಗೆ ತುಂಬಾ ಭಾರವಾಯಿತು. ಅದರಿಂದ ತುಂಬಾ ವಿಧವಾಗಿ ಆಲೋಚಿಸಿದನು. ಕಡೆಗೆ ಒಂದು ಉಪಾಯ ಹೊಳೆಯಿತು. ಸಂತೆಗೆ ಹೋಗಿ ಒಂದು ಹುಲಿ ಚರ್ಮವನ್ನು ತಂದನು. ಮುದುಕಿ ಕತ್ತೆಯನ್ನು ಕರೆದು,
ನಿನ್ನನ್ನು ಕೂರಿಸಿ ಸಾಕುವುದು ನನಗೆ ತುಂಬಾ ಕಷ್ಟವಾಗಿದೆ, ಅದು ನಿನಗೂ ಗೊತ್ತು. ಅದಕ್ಕೆ ತುಂಬಾ ಆಲೋಚನೆ ಮಾಡಿ ಈ ಹುಲಿ ಚರ್ಮವನ್ನು ತಂದಿರುವೆ. ಹಯಾಗಿ ಈ ಹುಲಿ ಚರ್ಮವನ್ನು ಸುತ್ತಿಕೊಂಡು ರಾತ್ರಿ ಹೊತ್ತು ಈ ಊರೊಳಗೆ ಹೋಗಿ ನಿನಗೆ ಇಷ್ಟ ಬಂದಷ್ಟು ತಿನ್ನು. ಎಲ್ಲರೂ ನಿನ್ನನ್ನು ಹುಲಿ ಎಂದುಕೊಳ್ಳುತ್ತಾರೆ. ಯಾರೂ ನಿನ್ನ ತಂಟೆಗೆ ಬರುವುದಿಲ್ಲ.
ಎಂದನು ಅಗಸ. ಅಗಸ ಹೇಳುವ ಮಾತುಗಳಿಗೆ ಸರಿ ಎಂದು ಆತ ಕೊಟ್ಟ ಹುಲಿ ಚರ್ಮವನ್ನು ತೆಗೆದುಕೊಂಡಿತು ಆ ಮುದುಕಿ ಕತ್ತೆ. ಆ ರಾತ್ರಿ ಅಗಸ ತಂದುಕೊಟ್ಟ ಹುಲಿ ಚರ್ಮವನ್ನು ಸುತ್ತಿಕೊಂಡು ಕತ್ತಲಾದ ಮೇಲೆ ಊರಿನ ಕೊನೆಯಲ್ಲಿದ್ದ ಜೋಳದ ಹೊಲಕ್ಕೆ ಹೋಯಿತು. ಆ ಹೊಲಕ್ಕೆ ಕಾವಲಿ ಇದ್ದವರು ಅದನ್ನು ನೋಡಿ ಆ ಹುಲಿ ನಿಜವಾದದ್ದು ಎಂದು ಭಯದಿಂದ ಓಡಿ ಹೋದರು. ಆ ಮುದುಕಿ ಕತ್ತೆ ಆರಾಮಾಗಿ ಅರ್ಧರಾತ್ರಿವರೆಗೂ ರಾತ್ರಿಯಲ್ಲೇ ಇದ್ದು ಹೊಟ್ಟೆ ತುಂಬಾ ತಿಂದು ಮನೆಗೆ ಬಂದಿತು. ಆ ದಿನದಿಂದ ಕತ್ತೆಯು ಪ್ರತಿದಿನ ರಾತ್ರಿ ಹುಲಿ ಚರ್ಮವನ್ನು ಸುತ್ತಿಕೊಂಡು ಊರಿನ ಕೊನೆಯಲ್ಲಿದ್ದ ಜೋಳದ ಹೊಲದಲ್ಲಿ ಹೊಟ್ಟೆ ತುಂಬಾ ತಿನ್ನುತ್ತಿತ್ತು. ಬೆಳಗ್ಗೆ ಆಗುವಷ್ಟರಲ್ಲಿ ಏನೂ ಗೊತ್ತಿಲ್ಲದ ಹಾಗೆ ಒಂದು ಮೂಲೆಯಲ್ಲಿ ಕುಳಿತುಕೊಳ್ಳುತ್ತಿತ್ತು. ಈ ರೀತಿ ಸ್ವಲ್ಪ ದಿನಗಳು ಕಳೆದವು.
ದಿನಾ ಊರಿನಲ್ಲಿ ಹೊಲಗಳಲ್ಲಿ ತಿಂದು ಬರುವುದು ಕತ್ತೆಗೆ ಅಭ್ಯಾಸವಾಗಿ ಬಿಟ್ಟಿತು. ಚೆನ್ನಾಗಿ ತಿಂದು ತಿಂದು ಕತ್ತೆಯು ಬಲಿಷ್ಠವಾಯಿತು. ಹೊಲ ಹಾಳಾದ ರೈತರು ತುಂಬಾ ಸಂಕಟ ಪಡುತ್ತಿದ್ದರು. ಅದು ಹುಲಿ ಆಗದಿದ್ದರಿಂದ ಯಾರೂ ಹತ್ತಿರ ಹೋಗುವುದಕ್ಕೆ ಸಾಹಸ ಮಾಡಲಿಲ್ಲ. ಇದು ಹೀಗಿರುವಾಗ ಒಂದು ದಿನ ಶಿವಣ್ಣ ಎನ್ನುವ ರೈತನಿಗೆ ಒಂದು ಅನುಮಾನ ಬಂದಿತು. ಹುಲಿ ಎಲ್ಲಾದರೂ ಹುಲ್ಲು ತಿನ್ನುತ್ತಾ? ಅದು ಮಾಂಸಾಹಾರಿ ಅಲ್ವಾ? ಅದು ಪ್ರಾಣಿಗಳನ್ನು ಬೇಟೆಯಾಡಿ ಹಸಿ ಮಾಂಸವನ್ನು ತಿನ್ನುತ್ತೆ. ಎಂತಹ ಪರಿಸ್ಥಿತಿಯಲ್ಲೂ ಹುಲಿ ಹುಲ್ಲು ತಿನ್ನುವುದಿಲ್ಲ. ಮತ್ತೆ ಪ್ರತಿದಿನ ಹೊಲಗಳಲ್ಲಿ ಹಸಿ ಹುಲ್ಲು ತಿನ್ನುತ್ತಿರುವುದು ಯಾರು? ಇದರಲ್ಲಿ ಏನೋ ಮರ್ಮವಿದೆ ಎಂದು ನಾನಾ ರೀತಿಯಲ್ಲೇ ಆಲೋಚಿಸಿದನು. ಈ ವಿಷಯವೇನೋ ತಿಳಿದುಕೊಳ್ಳಬೇಕು ಎಂದು ನಿರ್ಣಯಿಸಿಕೊಂಡನು. ಆ ದಿನ ಶಿವಣ್ಣ ಉದ್ದವಾದ ಕತ್ತಿಯನ್ನು ಗಟ್ಟಿಯಾದ ಕೋಲನ್ನು ಹಿಡಿದು ಹೊಲಕ್ಕೆ ಹೋದನು. ಪಕ್ಕದಲ್ಲಿದ್ದ ಬೇವಿನ ಮರದ ಮೇಲೆ ಕೊಂಬೆ ಹಿಂದೆ ಬಾಗಿ ನೋಡುತ್ತಾ ಕುಳಿತನು. ರಾತ್ರಿ ಆದ ಮೇಲೆ ಅಭ್ಯಾಸವಾಗಿದ್ದ ಕತ್ತೆಯು ಹುಲಿ ಚರ್ಮ ಸುತ್ತಿಕೊಂಡು ಹೊಲದ ಬಳಿ ಬಂದಿತು. ಸುತ್ತ ನೋಡಿ ಯಾರೂ ಇಲ್ಲವೆಂದು ಹೊಲದಲ್ಲಿ ತಿನ್ನಲು ಪ್ರಾರಂಭಿಸಿತು. ಸ್ವಲ್ಪ ಹೊತ್ತು ಮರದ ಮೇಲೆ ಮೌನವಾಗಿ ಕುಳಿತ ಶಿವಣ್ಣ ದೊಡ್ಡದಾಗಿ ಶಬ್ದ ಮಾಡಿದರೆ ಆ ಹುಲಿ ಹೋಗುತ್ತದೆಂದು ಭಾವಿಸಿದನು. ಮರದ ಮೇಲಿಂದ ಧ್ವನಿ ಬದಲಿಸಿ ಜೋರಾಗಿ ಕೂಗಿದನು. ಅದು ಆ ಕತ್ತೆಗೆ ಕೇಳಿಸಿತು. ವಿಚಿತ್ರವಾದ ಧ್ವನಿಯನ್ನು ಕೇಳಿ ಮತ್ತೊಂದು ಕತ್ತೆಯು ಬಂದಿತು ಅಂದುಕೊಂಡಿತು.
ನಾನು ಇಲ್ಲಿದ್ದೇನೆ, ಈ ಕಡೆ ಬಾ.
ಎಂದು ದೊಡ್ಡದಾಗಿ ಕೂಗಿತು ಕತ್ತೆ. ಆ ಕೂಗನ್ನು ಕೇಳಿದ ಶಿವಣ್ಣನಿಗೆ ಹುಲಿಯ ನಿಜವಾದ ಬಣ್ಣ ಗೊತ್ತಾಯಿತು. ಹುಲಿಯ ಚರ್ಮವನ್ನು ಸುತ್ತಿಕೊಂಡಿರುವುದು ಕತ್ತೆ ಎಂಬ ರಹಸ್ಯ ತಿಳಿದುಕೊಂಡನು. ಎಷ್ಟು ಮೋಸ, ಎಷ್ಟು ಮೋಸ ಎಂದು ಕೋಲಿನಿಂದ ಹೊಡೆದು ಕತ್ತಿಯಿಂದ ಚುಚ್ಚಿ ಕತ್ತೆಯನ್ನು ಸಾಯಿಸಿದ ಶಿವಣ್ಣ.
Hi kids! Hope you like the video. Subscribe for more videos. Visit us in Facebook and Twitter. Thank you. Bye bye.